Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಶಿವರಾತ್ರಿ ಹಬ್ಬದ ಪ್ರಯುಕ್ತ ಇವತ್ತು ನಾನು ನಿಮಗೆ ಶಿವರಾತ್ರಿ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಸ್ವಲ್ಪ ವಿಭಿನ್ನವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಮೊದಲು ಪೂಜೆ ಮಾಡಬೇಕು ಅಂದರೆ ನಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು, ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು, ಅದರ ನಂತರದಲ್ಲಿ ನಾವು ಶಿವನ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಶಿವರಾತ್ರಿಯು ನಮಗೆ ಯಾವ ಸಮಯದಲ್ಲಿ ಪ್ರಾರಂಭವಾಗುತ್ತದೆ ಅನ್ನುವುದಾದರೆ, ಮಾಘ ಮಾಸ ಚತುರ್ದಶಿ ತಿಥಿ ಎಂದು ಬರುವ ರಾತ್ರಿ ಎಂಟನೇ ಮಾರ್ಚ್ ಶುಕ್ರವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾದರೆ ಒಂಬತ್ತನೇ ತಾರೀಕು ಶನಿವಾರ ಸಾಯಂಕಾಲ ಆರು ಗಂಟೆ ಹದಿನೆಂಟು ನಿಮಿಷದವರೆಗೂ ನಮಗೆ ಆ ಸಮಯವಿರುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಎಂಟನೇ ತಾರೀಕು ಶುಕ್ರವಾರ ನಾವು ಈ ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡಬೇಕಾಗುತ್ತದೆ. ನೋಡಿ, ನಾವು ಗಣೇಶನ ಪೂಜೆ ಆದ ನಂತರದಲ್ಲಿ ನಾವು ಮೊದಲು ಪೀಠವನ್ನು ಸಿದ್ಧತೆ ಮಾಡಿಕೊಂಡು ಒಂದು ಪ್ಲೇಟನ್ನು ತೆಗೆದುಕೋಬೇಕು. ಪ್ಲೇಟಿನ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅದಾದ ನಂತರದಲ್ಲಿ ನಾನು ಎಲೆಗಳನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ನಿಮಗೆ ಎಲೆಗಳು ಉಪಯೋಗಿಸ್ಕೊಳ್ಳೋದಕ್ಕೆ ಆಗದೆ ಹೋದಾಗ ನೀವು ಜಸ್ಟ್ ಒಂದು ಎಕ್ಕದ ಎಲೆಯನ್ನು ಅಷ್ಟೇ ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು, ಅಥವಾ ವಿಳೆದೆಲೆ ಇಟ್ಕೊಂಡು ಪೂಜೆ ಮಾಡ್ಬೋದು. ಬಿಲ್ವಪತ್ರೆ ಅಂತೂ ಇರಲೇಬೇಕಾಗುತ್ತದೆ. ನಾವು ಎಕ್ಕದ ಎಲೆಯನ್ನು ಏನಕ್ಕೆ ಉಪಯೋಗಿಸ್ಕೊಳ್ತೀವಿ ಅಂತಂದರೆ, ಎಕ್ಕದ ಹೂವಿನಲ್ಲಿ ಶಿವನ ಪುತ್ರನ ವಾಸವಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಎಕ್ಕದ ಗಿಡದ ಎಲೆಗಳ ಎಲೆಗಳನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಹಾಗೆ ಹರಳಿ ಎಲೆ ಅಂತ ಬಂದಾಗ ಸಂತಾನಾಭಿವೃದ್ಧಿ, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರ್ಲಿ ಅಂತ ನಾವು ಕೇಳಿಕೊಂಡು, ಹಾಗೆಯೇ ನಮ್ಮ ಕುಟುಂಬ ಸುರಕ್ಷಿತವಾಗಿರಲಿ ಅಂತ ನಾವು ಕೇಳಿಕೊಂಡು ಹರಳಿ ಎಲೆಯನ್ನಿಟ್ಟು ನಾವು ಪೂಜೆಯನ್ನು ಮಾಡಿಕೊಳ್ಳಬೇಕು. ನಂತರದಲ್ಲಿ ನೋಡಿ, ನಾನು ಮಾವಿನ ಎಲೆಗಳನ್ನು ಇಟ್ಟಿದ್ದೇನೆ. ಮಾವಿನ ಎಲೆಗಳಂದ್ರೆ ನಿಮಗೆ ಗೊತ್ತಿರುವ ಹಾಗೆ ಸಮೃದ್ಧಿ ಅಂತೇಳಿ, ಅದು ನಾವು ಪ್ರತಿ ಒಂದು ಹಬ್ಬಗಳಾಗಿರ್ಬೋದು, ನಾವು ಏನೇ ಒಂದು ಪೂಜೆ ಸಮಾರಂಭಗಳಾಗಿರ್ಬೋದು, ಮಾವಿನ ಎಲೆ ಇಲ್ಲದೆ ಹೋದಾಗ ನಮಗೆ ಪೂಜೆನೇ ಸಂಪೂರ್ಣ ಆಗೋದಿಲ್ಲ. ಹಾಗಾಗಿ ನಾವು ಬಾಗಿಲಿಗೂ ಕೂಡ ಮಾವಿನ ತೋರಣ ಹಾಕಬೇಕು, ಹಾಗೆ ಪೂಜೆಯ ಸಮಯದಲ್ಲೂ ಕೂಡ ಉಪಯೋಗಿಸ್ಕೋಬೇಕಾಗುತ್ತದೆ. ನಂತರದಲ್ಲಿ ನಾನು ಅಶೋಕ ಎಲೆಗಳನ್ನು ಉಪಯೋಗಿಸ್ಕೊಂಡಿದ್ದೇನೆ. ಅಶೋಕ ಅಶೋಕ ಮರದ ಎಲೆಗಳು ಏನಕ್ಕಪ್ಪ ಅಂತಂದರೆ ನಮ್ಮಲ್ಲಿ ಒಂದು ಧನಾತ್ಮಕತೆ ಹೆಚ್ಚಾಗಿರಬೇಕು, ಜೊತೆಗೆ ಸಂತಾನಾಭಿವೃದ್ಧಿ ಚೆನ್ನಾಗಿರ್ಬೇಕು ಅಂತೇಳಿ, ಕೀರ್ತಿ ಹೆಚ್ಚಾಗಬೇಕು ಅಂತೇಳಿ ಅಶೋಕ ಮರದ ಎಲೆಗಳನ್ನು ಉಪಯೋಗಿಸ್ಕೊಳ್ತೇವೆ. ಇನ್ನು ಬನ್ನಿ ಪತ್ರೆಯನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಬನ್ನಿ ಪತ್ರೆ ಏನಕ್ಕೆ ಅಂತಂದರೆ ಧನಪ್ರಾಪ್ತಿ ಆಗೋದಕ್ಕೋಸ್ಕರ, ಜೊತೆಯಲ್ಲಿ ನಾವು ಹಿಂದಿನ ಜನ್ಮದಲ್ಲಿ ಮಾಡಿದಂಥ ಒಂದು ಕೆಲವೊಂದು ಪಾಪಗಳಿಂದ ಮುಕ್ತಿ ಸಿಗುವಂಥದ್ದು. ಹಾಗಾಗಿ ಬನ್ನಿ ಪತ್ರೆಯನ್ನು ಉಪಯೋಗಿಸ್ಕೊಳ್ತಾ ಇದ್ದೇವೆ. ಆಮೇಲೆ ತುಂಬೆ ಹೂವಿನ ಎಲೆಗಳನ್ನು ಉಪಯೋಗಿಸ್ಕೋಬೇಕು. ಶಿವನಿಗೆ ಪ್ರಿಯವಾದದ್ದು ತುಂಬೆ ಹೂವು, ತುಂಬಾನೇ ಇಷ್ಟವಾದಂಥದ್ದು. ಹಾಗಾಗಿ ತುಂಬೆ ಹೂವು ಸಿಕ್ಕರೆ ತುಂಬೆ ಹೂವನ್ನು ನೀವು ಬಳಸ್ಕೋಬೋದು. ಅದರ ನಂತರದಲ್ಲಿ ಗರಿಕೆ, ಗಣೇಶನಿಗೆ ಅದು ಪ್ರಿಯವಾದದ್ದು ಗರಿಕೆ. ನಾವು ಗಣೇಶನಿಗೆ ಗಣೇಶನ ಪೂಜೆ ಇಲ್ಲದೆ ನಾವು ಯಾವ ಪೂಜೆನೂ ಕೂಡ ಸಂಪೂರ್ಣ ಮಾಡೋದಿಲ್ಲ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಗರಿಕೆ. ಆಮೇಲೆ ಎಲೆಗಳಂತ ಬಂದಾಗ ಎಷ್ಟು ಎಲೆಗಳು ಇಡ್ಬೋದು ಅಂದರೆ ಎರಡು, ಮೂರು, ಐದು ಈ ರೀತಿಯಾಗಿ ನೀವು ಎಷ್ಟು ದೊಡ್ಡ ಪ್ಲೇಟ್ಗಳು ಇಡ್ತೀರೋ ಅಷ್ಟರ ಮಟ್ಟಿಗೆ ಸ್ವಲ್ಪ ಸ್ವಲ್ಪ ಎರಡೆರಡೆ ಚಿಕ್ಕ ಚಿಕ್ಕ ಎಲೆಗಳನ್ನ ಸಹ ನೀವು ಇಟ್ಟು ಪೂಜೆ ಮಾಡ್ಕೋಬೋದು. ಇದ್ರ ಜೊತೆಲಿ ಇನ್ನೂ ನೀವು ಬೇರೆ ಎಲೆಗಳನ್ನು ಸೇರಿಸ್ಕೊಳ್ತೀರಿ ಅಂದ್ರೆ ಆಲದ ಮರ ಸೇರಿಸ್ಕೋಬೋದು. ಆಲದ ಮರದ ಏನಪ್ಪ ಅಂದ್ರೆ ಶನಿದೋಷ ನಿವಾರಣೆ ಆಗುತ್ತೆ, ಜೊತೆಲಿ ಶಿವನ ವಾಸ ಕೂಡ ಇರುತ್ತೆ, ಅದನ್ನು ಕೂಡ ಉಪಯೋಗಿಸ್ಕೋಬೋದು. ಅದ್ರ ಜೊತೆಲಿ ಔದುಂಬರ ವೃಕ್ಷ, ಔದುಂಬರ ವೃಕ್ಷ ಕೂಡ ತುಂಬಾನೇ ಒಳ್ಳೇದು. ಅಂದ್ರೆ ಜ್ಞಾನ ಸಂಪತ್ತು ಹೆಚ್ಚಾಗಲು ನಾವು ಔದುಂಬರ ವೃಕ್ಷದ ಎಲೆಗಳನ್ನು ಕೂಡ ಉಪಯೋಗಿಸ್ಕೋಬೋದು.
ಎಲೆಗಳ ಮೇಲೆ ನೀವು ಒಂದು ಬಿಲ್ವಪತ್ರೆನ ಇಟ್ಟು ನೀವು ಪೂಜೆ ಮಾಡ್ಕೋಬೋದು. ಆದರೆ ನಿಮಗೆ ಅದು ಕಾಣಿಸೋದಿಲ್ಲ ಅಂತೇಳಿ ನಾನು ಒಂದು ಪ್ಲೇಟನ್ನು ಇಟ್ಟಿದ್ದೇನೆ. ಅದರ ಜೊತೆಲಿ ನಾವು ಅರ್ಚನೆ ಸಹ ಮಾಡೋದ್ರಿಂದ ನಾವು ಒಂದು ಪುಟ್ಟದಾದ ಪ್ಲೇಟನ್ನು ಇಟ್ಟು ಅದರ ಮೇಲೆ ಬಿಲ್ವಪತ್ರೆಯನ್ನು ಇಟ್ಟು ಬಿಲ್ವಪತ್ರೆ ಕೂಡ ನಾವು ವಿಭೂತಿಯನ್ನು ಹಚ್ಬಿಟ್ಟು ನಂತರದಲ್ಲಿ ನಾವು ಅದರ ಮೇಲೆ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿಕೊಳ್ಳುವುದು ಒಳ್ಳೆಯದು. ಶಿವನ ಪೂಜೆಯಲ್ಲಿ ಬಿಲ್ವಪತ್ರೆ ಇಲ್ಲದೇ ಪೂಜೆ ಸಂಪೂರ್ಣ ಆಗೋದಿಲ್ಲ. ಹಾಗಾಗಿ ನೀವು ಬಿಲ್ವಪತ್ರೆಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಶಿವನ ಮುಂಭಾಗದಲ್ಲಿ ಬಸವಣ್ಣನ ಇಟ್ಟಿದ್ದೇನೆ. ನಂತರದಲ್ಲಿ ನಾನು ರುದ್ರಾಕ್ಷಿಯನ್ನು ಇಡ್ತಾ ಇದ್ದೇನೆ. ನೀವು ಎಷ್ಟು ರುದ್ರಾಕ್ಷಿ ಇದ್ರೂ ಪರವಾಗಿಲ್ಲ, ಅಷ್ಟು ರುದ್ರಾಕ್ಷಿಗಳನ್ನು ಕೂಡ ನೀವು ಉಪಯೋಗಿಸ್ಕೋಬಹುದು. ಮೊದಲು ಅಭಿಷೇಕವನ್ನು ಮಾಡಿ ನಂತರದಲ್ಲಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಅಭಿಷೇಕ ಅಂತ ಬಂದಾಗ ಕಬ್ಬಿನ ಹಾಲಿನ ಅಭಿಷೇಕ, ಎಳ್ಳೆಣ್ಣೆ ಅಭಿಷೇಕ, ಪಂಚಾಮೃತ ಅಭಿಷೇಕ, ಜಲಾಭಿಷೇಕ, ರುದ್ರಾಭಿಷೇಕ, ಈ ರೀತಿಯಾಗಿ ನೀವು ಅಭಿಷೇಕಗಳನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಪೂಜೆಗೆ ಅಲಂಕಾರವನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಈಗಾಗಲೇ ನಾನು ಎರಡು ರೀತಿಯ ಅಭಿಷೇಕಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಒಂದು ಕಬ್ಬಿನ ಹಾಲಿಂದ ಒಂದು ಎಳನೀರಿನ ಅಭಿಷೇಕ, ಅದ್ರ ಜೊತೆಯಲ್ಲಿ ನಾನು ಪಂಚಾಮೃತ ಅಭಿಷೇಕ, ಇವೆರಡನ್ನೂ ಕೂಡ ತಿಳಿಸ್ಕೊಟ್ಟಿದ್ದೇನೆ. ಅದೇ ಮಾದರಿಯಲ್ಲಿ ನೀವು ಕಬ್ಬಿನ ಹಾಲಾಗಿರ್ಬೋದು ಅಥವಾ ನೀವು ಎಳ್ಳೆಣ್ಣೆಯಿಂದನೂ ಕೂಡ ಅಭಿಷೇಕ ಮಾಡ್ಕೋಬಹುದು. ನೋಡಿ, ಅದರ ನಂತರದಲ್ಲಿ ನೀವು ಶಿವನ ದಾರ, ಅಂದರೆ ನೀವು ಶಿವನ ದಾರ ಸಿಗದೆ ಹೋದಾಗ ಅಂ ಅಂಗನೂಲು ಅಂತ ಬರುತ್ತೆ, ಅದು ಐದು ಎಳೆ ಇರುತ್ತೆ. ಅದನ್ನೇ ನೀವು ಶಿವನಿಗೆ ಹಾಕಿ ನಂತರದಲ್ಲಿ ನಾವು ಅದ್ರ ಮೇಲೆ ಎಕ್ಕದ ಹೂವಿನ ಹಾರವನ್ನು ಹಾಕಿದ್ರೆ ಒಳ್ಳೆಯದು. ನಿಮಗೆ ಎಕ್ಕದ ಹೂವು ಸಿಗದೆ ಹೋದಾಗ ಮಾಮೂಲಿ ಅಂದರೆ ನೀವು ಮಾರ್ಕೆಟಲ್ಲಿ ಸಿಗುವಂಥ ಬಿಳಿಯ ಹೂವುಗಳನ್ನು ತೆಗೆದುಕೊಂಡು ಬಂದು ಅಲಂಕಾರ ಮಾಡ್ಬೋದು, ಅದು ಕೂಡ ಒಳ್ಳೆಯದು. ತುಂಬೆ ಹೂ ಸಿಕ್ಕರೆ ತುಂಬೆ ಹೂವನ್ನು ತೆಗೆದುಕೊಳ್ಳಿ, ದತೂರ ಹೂವು ಸಿಕ್ಕರೆ ದತೂರ ಹೂವು ತೆಗೆದುಕೊಳ್ಳಿ. ಈ ರೀತಿಯಾಗಿ ದೇವರಿಗೆ ಇಷ್ಟವಾದಂಥ ಹೂಗಳನ್ನು ನೀವು ತೆಗೆದುಕೊಂಡು ಬಂದು ಅಲಂಕಾರ ಮಾಡ್ಬೋದು. ನಾನು ಆ ಎಕ್ಕೆ ಹೂವಿನ ಹಾರ ತೆಗೆದುಕೊಂಡಿದ್ದೇನೆ. ಎಷ್ಟು ಹೂವಿನ ಎಷ್ಟು ಈ ಹೂವಿನಲ್ಲಿ ಎಷ್ಟು ದಳಗಳಿರಬೇಕು ಅಂತಂದರೆ ಹದಿನಾರು ಹೂವುಗಳನ್ನು ತೆಗೆದುಕೊಂಡು ನಾನು ಪೋಣಿಸಿದ್ದೇನೆ. ಇದನ್ನು ಈಗಾಗಲೇ ಈ ಒಂದು ಇದರ ಒಂದು ಹೂವಿನ ಹಾರ ಮಾಡೋದನ್ನು ಕೂಡ ನಾನು ಈ ಒಂದು ವಿಡಿಯೋ ಮೂಲಕ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ದತೂರಕಾಯಿಯ ದೀಪಾರಾಧನೆಯನ್ನು ಕೂಡ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ದತೂರಕಾಯಿಯ ದೀಪಾರಾಧನೆ ಸಿದ್ಧತೆ ಮಾಡಿಕೊಂಡಿದ್ದೇನೆ. ಇದ್ರ ಜೊತೆಲೆ ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಬೋದು, ಬೆಲ್ಲದ ದೀಪಾರಾಧನೆ ಮಾಡ್ಬೋದು. ಹಾಗೆ ಪ್ರಸಾದ ಅಂತ ಬಂದಾಗ ಉಪವಾಸನೆ ಇರಬೇಕಾಗಿರೋದ್ರಿಂದ ಆದಷ್ಟು ಒಂದು ಪಂಚಾಮೃತ ಜೊತೆಲೆ ಹಣ್ಣುಗಳನ್ನು ಇಟ್ಟು ನೀವು ಒಂದು ಪ್ರಸಾದವಾಗಿ ಇಡ್ಬೋದು. ಇನ್ನು ಅಖಂಡ ದೀಪಾರಾಧನೆ ಇದ್ರ ಬಗ್ಗೆನೂ ಕೂಡ ಈಗಾಗಲೇ ಮಾಹಿತಿ ಕೊಟ್ಟಿದ್ದೇನೆ. ನಾವು ಒಂದು ಶಿವನ ಪೂಜೆ ಮಾಡುವಂಥ ಸಮಯದಲ್ಲಿ ಹಚ್ಚಿರುವಂಥದ್ದು ನಮಗೆ ಅಮಾವಾಸ್ಯೆ ಕಳೆಯೋವರೆಗೂ ನಾವು ಆ ದೀಪ ಹಾಗೇ ಇರಬೇಕಾಗುತ್ತದೆ. ಸೊ ಇದಕ್ಕೆ ನಾವು ಸ್ವಲ್ಪ ದೊಡ್ಡದಾದ ದೀಪವನ್ನು ತೆಗೆದುಕೊಂಡ್ರೆ ತುಂಬಾನೇ ಒಳ್ಳೆಯದು. ಇದಿಷ್ಟು ನಾನು ಸಿದ್ಧತೆ ಮಾಡಿಕೊಂಡಿರುವಂಥದ್ದು. ಹಾಗೆ ಅಕ್ಷತೆ ಬಗ್ಗೆನೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೇನೆ. ಪೂಜೆಯ ಸಿದ್ಧತೆ ನಂತರದಲ್ಲಿ ನೀವು ಮೊದಲು ಅಖಂಡ ದೀಪವನ್ನು ಹಚ್ಚಿ ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ಅಭಿಷೇಕವನ್ನು ಪ್ರಾರಂಭ ಮಾಡಿ ಆಮೇಲೆ ನೀವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಮೊದಲು ಊದುಬತ್ತಿಯನ್ನು ಬೆಳಗಿ ನಂತರದಲ್ಲಿ ಧೂಪವನ್ನು ಹಚ್ಚಿ ಆಮೇಲೆ ನಾವು ಅರ್ಚನೆಯನ್ನು ಪ್ರಾರಂಭ ಮಾಡಬೇಕು. ಮೊದಲು ಅಕ್ಷತೆಯನ್ನು ಹಾಕಿ ಶಿವನ ಬಳಿ ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು ನಮಸ್ಕಾರ ಮಾಡಿಕೊಂಡು ಆಮೇಲೆ ನೀವು ಅರ್ಚನೆಯನ್ನು ಪ್ರಾರಂಭ ಮಾಡಿ. ಅರ್ಚನೆ ಅಂತ ಬಂದಾಗ ನೀವು ಅಕ್ಷತೆಯಿಂದ ಅರ್ಚನೆ ಮಾಡ್ಬೋದು, ವಿಭೂತಿಯಿಂದ ಅರ್ಚನೆ ಮಾಡ್ಬೋದು, ಬಿಲ್ವಪತ್ರೆಯಿಂದ ಅರ್ಚನೆ ಮಾಡ್ಬೋದು. ಇವತ್ತು ನನಗೆ ಬಿಲ್ವಪತ್ರೆ ತುಂಬ ಕಡಿಮೆ ಸಿಕ್ಕಿರೋದ್ರಿಂದ ನಾನು ದೇವರಿಗೆ ಅಲಂಕಾರಕ್ಕೆ ಅಷ್ಟೇ ಉಪಯೋಗಿಸ್ಕೊಂಡಿದ್ದೇನೆ. ನಾನು ಅರ್ಚನೆಗೋಸ್ಕರ ನಾನು ಎಕ್ಕದ ಹೂವನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ನಿಮ್ಮ ಒಂದು ಚಾಯ್ಸ್ ಆಗಿರುತ್ತೆ. ನಿಮಗೆ ತುಂಬಾ ಬಿಲ್ವಪತ್ರೆ ಸಿಕ್ಕರೆ ನೀವು ಬಿಲ್ವಪತ್ರೆಯನ್ನು ಉಪಯೋಗಿಸ್ಕೊಳ್ಳಿ. ಬಿಲ್ವಪತ್ರೆಯಿಂದ ಅರ್ಚನೆ ಮಾಡಬೇಕಾದ್ರೆ ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಬೇಕು. ಚರಣಗಳಿಂದ ಅಂದರೆ ಕೆಳಭಾಗದಿಂದ ಪ್ರಾರಂಭ ಮಾಡಿಕೊಂಡು ಮೇಲ್ಭಾಗಕ್ಕೆ ಹೋಗಬೇಕಾಗುತ್ತದೆ. ಅಂದರೆ ಚರಣಗಳಿಂದ ಪ್ರಾರಂಭ ಮಾಡಿ ತಲೆಯ ತುದಿಯವರೆಗೂ ಹಾಕಬೇಕಾಗುತ್ತದೆ. ಅಂದರೆ ಒಂದೊಂದೇ ಬಿಲ್ವಪತ್ರೆ ಇಡ್ತಾ ಇಡ್ತಾ ನೀವು ಶಿವನ ಅಷ್ಟೋತ್ತರ ಹೇಳ್ಕೋಬೇಕಾಗುತ್ತೆ. ಶಿವನ ಅಷ್ಟೋತ್ತರ, ಶಿವ ಶಿವನ ಸಹಸ್ರನಾಮ ಅಂತಂದರೆ ತುಂಬಾ ಒಳ್ಳೆಯದು. ಶಿವನ ಸಹಸ್ರನಾಮ ಹೇಳ್ಕೊಬೋದು. ಆಮೇಲೆ ನಿಮಗೆ ಅದು ಯಾವುದು ನಿಮಗೆ ಹೇಳ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದರೆ ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು ಶಿವನ ಒಂದು ಚರಣಗಳಿಂದ ಪ್ರಾರಂಭ ಮಾಡಿ ಬಿಲ್ವಪತ್ರೆ ನೀಡೋದಕ್ಕೆ ಆ ಆ ರೀತಿಯಾಗಿ ನೀವು ಒಂದು ಅರ್ಚನೆಯನ್ನು ಮಾಡಬೇಕಾಗುತ್ತದೆ. ನೋಡಿ, ನಾನು ಎಕ್ಕದ ಹೂವಿಂದ ಅರ್ಚನೆ ಮಾಡ್ತಾ ಇದ್ದೇನೆ. ಅರ್ಚನೆ ಎಲ್ಲ ಮುಗಿದ ಮೇಲೆ ನೀವು ಏನು ದೀಪಾರಾಧನೆ ಸಿದ್ಧತೆ ಮಾಡ್ಕೊಂಡಿರ್ತೀರೋ, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಆಗಿರ್ಬೋದು, ಬೆಲ್ಲದ ದೀಪಾರಾಧನೆ ಆಗಿರ್ಬೋದು, ದತುರಕಾಯಿ ದೀಪಾರಾಧನೆ ಆಗಿರ್ಬೋದು, ಯಾವುದೂ ಇಲ್ಲಾಂದ್ರೆ ಪರವಾಗಿಲ್ಲ, ಎರಡು ತುಪ್ಪದ ದೀಪವನ್ನು ಹಚ್ಚಿಡಿ. ದೀಪವನ್ನು ಹಚ್ಚಿಟ್ಬಿಟ್ಟು ನಂತರದಲ್ಲಿ ದೀಪವನ್ನು ಬೆಳಗಿ ಆಮೇಲೆ ನಾವು ಮಹಾಮಂಗಳಾರತಿಯನ್ನು ಮಾಡ್ಕೋಬೇಕಾಗುತ್ತದೆ. ದತುರಕಾಯಿ ದೀಪಾರಾಧನೆ ಮಾಡಿ ನಾವೇನೋ ಒಂದು ಕಾಯಿಯನ್ನು ಸಂಕಲ್ಪ ಮಾಡಿ ಇಟ್ಟಿರ್ತೇವೋ ಆ ಕಾಯಿಯನ್ನು ನೀವು ಶಿವನ ಬಳಿ ಕೇಳಿಕೊಂಡು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಅದೇ ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಿ ಆಮೇಲೆ ನಾವು ಉತ್ತರಾಣಿ ಕಡ್ಡಿಯ ಆರತಿಯನ್ನು ಮಾಡಬೇಕಾಗುತ್ತದೆ. ಉತ್ತರಾಣಿ ಕಡ್ಡಿಯ ಉತ್ತರಾಣಿ ಆರ ಕಡ್ಡಿಯ ಆರತಿಯು ಕೂಡ ತುಂಬ ಬಹುಮುಖ್ಯವಾದದ್ದು ನಾವು ಶಿವನ ಪೂಜೆಯಲ್ಲಿ. ಇದನ್ನು ನೀವು ಪ್ರತಿ ಸೋಮವಾರ ಸೋಮವಾರನೂ ಕೂಡ ನಿಮ್ಮ ಮನೆಯಲ್ಲಿ ನೀವು ಅದು ಆ ಗಿಡ ಒಂದು ಗಿಡದ ಒಂದು ಕಡ್ಡಿ ನಿಮಗೆ ಸಿಕ್ತು ಅಂತಂದರೆ ತುಂಬಾ ಒಳ್ಳೆಯದು. ಅದು ಮನೆ ಮುಂದೆ ಅಥವಾ ರೋಸ್ ರೋಡ್ ಸೈಡಲ್ಲಿ, ಆಮೇಲೆ ಪಾರ್ಕ್ಗಳಲ್ಲಿ, ಪಾರ್ಕ್ ಪಕ್ಕದಲ್ಲಿ ಆ ಥರ ಅಲ್ಲಿ ಇಲ್ಲಿ ಆ ಗಿಡಗಳು ಬೆಳೆದಿರುತ್ತೆ. ಅದ್ರ ಒಂದೆರಡು ಕಡ್ಡಿ ಕಿತ್ಕೊಂಡು ಬಂದು ನೀವು ಅದು ಆರತಿಯನ್ನು ಮಾಡೋದ್ರಿಂದ ನಿಮ್ಮ ಮನೇಲಿ ಒಂದು ಧನಾತ್ಮಕತೆ ಶಕ್ತಿ ಹೆಚ್ಚಾಗುತ್ತೆ. ನೆಗೆಟಿವಿಟಿ ಅಂತ ಏನಂತೀರ ನೀವು, ನಕಾರಾತ್ಮಕತೆ ಅದು ಕಡಿಮೆ ಆಗ್ತಾ ಹೋಗುತ್ತದೆ. ಇದಿಷ್ಟು ನೀವು ಶಿವನ ಪೂಜೆಯಲ್ಲಿ, ಶಿವರಾತ್ರಿ ಪೂಜೆಯಲ್ಲಿ ಮಾಡಬೇಕಾಗಿರುವಂಥ ವಿಧಿವಿಧಾನಗಳು. ಮಂಗಳಾರತಿಯಲ್ಲಿ ಆದ ನಂತರದಲ್ಲಿ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ನೀವು ನಮಸ್ಕಾರ ಮಾಡಿಕೊಂಡು ಅದರ ನಂತರದಲ್ಲಿ ನೀವು ಪ್ರಸಾದವನ್ನು ತೆಗೆದುಕೋಬೇಕಾಗುತ್ತದೆ. ಇನ್ನು ಉಪವಾಸ ಅಂತ ಬಂದಾಗ ನೀವು ಪ್ರಸಾದ ಅಂತ ಏನೂ ಇರೋದಿಲ್ಲ, ಯಾಕಂದರೆ ಹಾಲು ಹಣ್ಣು ಅಷ್ಟೇ ನಾವು ಅವತ್ತಿನ ದಿವಸ ಸೇವನೆ ಮಾಡಿರ್ತೇವೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ಸಂಪೂರ್ಣವಾಗಿ ಉಪವಾಸ ಇರ್ತೇವೆ. ಆಮೇಲೆ ನಾವು ಈ ಪೂಜೆಯನ್ನು ನಾವು ಯಾವಾಗ ಮುಕ್ತಾಯ ಮಾಡಬೇಕು, ಉಪವಾಸ ಯಾವಾಗ ಬಿಡಬೇಕು ಅಂತಂದರೆ, ಈಗ ಎಂಟನೇ ತಾರೀಕು ನಾವು ಶಿವರಾತ್ರಿ ಆಚರಣೆ ಮಾಡಿದರೆ ಒಂಬತ್ತನೇ ತಾರೀಕು ನಮಗೆ ಬೆಳಿಗ್ಗೆ ಉಪವಾಸವನ್ನು ಬಿಡಬೇಕಾಗುತ್ತದೆ. ಕೆಲವರು ಇರೋದಕ್ಕೆ ಆಗೋದಿಲ್ಲ ಅಂತಂದರೆ ಎಂಟನೇ ತಾರೀಕು ರಾತ್ರಿ ಪೂಜೆ ಎಲ್ಲ ಆದ ನಂತರದಲ್ಲಿ ನೀವು ರಾತ್ರಿ ಒಂದು ಅವಲಕ್ಕಿ ಉಪ್ಪಿಟ್ಟು ಈ ರೀತಿಯಾಗಿ ತೆಗೆದುಕೋಬೋದು. ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ಬೆಳಗ್ಗೆ ಯಾವ ಸಮಯದಲ್ಲಿ ನಾವು ಪೂಜೆಯನ್ನು ಮುಕ್ತಾಯ ಮಾಡಬೇಕು ಅಂದರೆ ಆರು ಗಂಟೆ ಮೂವತ್ತೇಳು ನಿಮಿಷಕ್ಕೆ ನಾಲ್ಕು ಯಾಮ ಪೂಜೆ, ಅಂದರೆ ನಾಲ್ಕು ಪ್ರಹಾರ ಪೂಜೆಗಳು ಮುಗಿದೋಗುತ್ತದೆ. ಆರು ಗಂಟೆ ಮೂವತ್ತೇಳು ನಿಮಿಷದ ನಂತರದಲ್ಲಿ ಮತ್ತೊಮ್ಮೆ ಸ್ನಾನವನ್ನು ಮಾಡಿಕೊಂಡು ನೀವೀಗ ಏನೆಲ್ಲ ಪೂಜೆಗಳು ಮಾಡಿರ್ತೀರೋ ಎಲ್ಲವನ್ನು ತೆಗೆದು ಮತ್ತೊಮ್ಮೆ ಹೊಸದಾಗಿ ನೀವು ಶಿವನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಪ್ರಸಾದ ಅಂತ ಬಂದಾಗ ಕೇಸರಿ ಭಾತ್ ಆಗಿರ್ಬೋದು ಅಥವಾ ಒಂದು ಹೋಳಿಗೆನೇ ಆಗಿರ್ಬೋದು, ಒಂದು ಸಿಹಿ ಸಜ್ಜಿಗೆ, ನಿಮ್ಗೆ ಏನು ಅವತ್ತಿನ ದಿವಸ ಬರುತ್ತೋ ಅಥವಾ ತಂಬಿಟ್ಟಾಗಿರ್ಬೋದು, ನಿಮಗೆ ಏನು ಪ್ರಸಾದ ಇಷ್ಟ ಆಗುತ್ತೋ ಅದೇ ಪ್ರಸಾದವನ್ನು ಮಾಡಿಬಿಟ್ಟು ಪೂ ದೇವರಿಗೆ ನೈವೇದ್ಯ ಮಾಡಿ ಆಮೇಲೆ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಇದಿಷ್ಟು ಫ್ರೆಂಡ್ಸ್ ನೀವು ಶಿವರಾತ್ರಿ ಹಬ್ಬದಲ್ಲಿ ಪೂಜೆ ಮಾಡಬೇಕಾಗಿರುವಂಥ ವಿಧಿವಿಧಾನಗಳು. ಸೊ ನಾನು ತಿಳಿಸ್ಕೊಟ್ಟಿರುವಂಥ ವಿಧಿ ಒಂದು ವಿಧಾನಗಳು ಹೇಗಿತ್ತು ಅಂತೇಳಿ ನನಗೆ ದಯವಿಟ್ಟು ಒಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.